ಸ್ನೇಹಿತರೆ, ಕಲ್ಕಿಯ ಜನ್ಮ ರಹಸ್ಯ. ಕಲ್ಕಿ ಅಂದರೆ ಯಾರು? ಕಲಿಯುಗದ ಅಂತ್ಯ ಹೇಗೆ? ಕಲ್ಕಿ ಅವತಾರ ಎತ್ತಲಿರುವ ಆ ನಿಗೂಢ ರಹಸ್ಯಮಯವಾದ ಪ್ರದೇಶವಾದರೂ ಯಾವುದು? ಕಲಿಯುಗದ ಅಂತ್ಯಕಾಲಕ್ಕೆ ಮಹಾವಿಷ್ಣು ಕಲ್ಕಿಯಾಗಿ ಅವತಾರ ಎತ್ತುತ್ತಾನೆ. ಇಲ್ಲಿನ ಅಧರ್ಮವನ್ನು ನಾಶ ಮಾಡಿ ಮತ್ತೆ ಧರ್ಮ ಸಂಸ್ಥಾಪನೆ ಮಾಡುತ್ತಾನೆ ಅಂತ ನಂಬಿಕೆ ನಮ್ಮ ಹಿಂದೂ ಪುರಾಣಗಳಲ್ಲಿದೆ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಲಿಯುಗದ ಅಂತ್ಯಕಾಲಕ್ಕೆ ಕಲ್ಕಿ ಅವತಾರವೆತ್ತುತ್ತಾನಂತೆ. ಯಾವಾಗ ಸಂಭವಿಸುವುದು ಇದು? ಕಲ್ಕಿ ಅವತಾರ ಇನ್ನೂ ಅವತಾರವೆತ್ತಿಲ್ಲ. ಕಲ್ಕಿ ಅವತಾರದ ನಂತರ ಕಲಿಯುಗ ಕೊನೆಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಈ ಅವತಾರ ಯಾವಾಗ ಸಂಭವಿಸುತ್ತದೆ, ಅದರ ರೂಪವೇನು, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಅವತಾರವು ಅರವತ್ನಾಲ್ಕು ಕಲೆಗಳನ್ನು ಸಹ ತಿಳಿದಿರುತ್ತದೆ. ಕಲಿಯ ಗುರು ಚಿರಂಜೀವಿ ಪರಶುರಾಮನಾಗಿರುತ್ತಾನೆ. ಅವನ ಸೂಚನೆಯ ಮೇರೆಗೆ ಕಲ್ಕಿ ಶಿವನ ಕುರಿತು ತಪಸ್ಸು ಮಾಡುತ್ತಾನೆ ಮತ್ತು ದೈವಿಕ ಶಕ್ತಿಗಳನ್ನು ಪಡೆಯುವ ಮೂಲಕ ಅನೀತಿಯನ್ನು ಕೊನೆಗೊಳಿಸುತ್ತಾನೆ. ಕಲ್ಕಿ ಅವತಾರದ ಸ್ವರೂಪವೇನು? ಅಗ್ನಿ ಪುರಾಣದ ಹದಿನಾಲ್ಕನೇ ಅಧ್ಯಾಯದಲ್ಲಿ ಕಲ್ಕಿ ಅವತಾರವನ್ನು ಬಿಲ್ಲು ಬಾಣಗಳನ್ನು ಹಿಡಿದಿರುವ ಕುದುರೆ ಸವಾರನಂತೆ ಚಿತ್ರಿಸಲಾಗಿದೆ. ಕಲ್ಕಿ ದೇವದತ್ತ ಎಂಬ ಬಿಳಿ ಕುದುರೆಯ ಮೇಲೆ ಕುಳಿತು ಪಾಪಿಗಳನ್ನು ನಾಶ ಮಾಡಿಸುತ್ತಾನೆ ಎಂದು ಬಿಂಬಿಸಲಾಗಿದೆ. ಕಲ್ಕಿ ಎಲ್ಲಿ ಅವತಾರವೆತ್ತರು ಎತ್ತುವವನು? ಕಲ್ಕಿ ಪುರಾಣದ ಪ್ರಕಾರ ವಿಷ್ಣುವನು ಕಲ್ಕಿ ಅವತಾರವು ಸಂಬಾಲ ಗ್ರಾಮದಲ್ಲಿ ಅವತಾರವೆತ್ತುತ್ತದೆ. ಭಗವಾನ್ ವಿಷ್ಣುವಿನ ಹತ್ತನೇ ಅವತಾರವು ಉತ್ತರ ಪ್ರದೇಶದ ಮೊರಾದಾಬಾದ್ ಬಳಿಯ ಸಂಬಾಲ ಗ್ರಾಮದಲ್ಲಿ ಅವತಾರವೆತ್ತಲಿದ್ದಾರೆ ಎಂದು ನಂಬಲಾಗಿದೆ. ಶ್ರೀಮದ್ ಭಾಗವತ ಪುರಾಣದ ಹನ್ನೆರಡನೇ ಸ್ಕಂದ ಇಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ಗುರು, ಸೂರ್ಯ ಮತ್ತು ಚಂದ್ರ ಒಟ್ಟಾಗಿ ಪುಷ್ಪ ನಕ್ಷತ್ರವನ್ನು ಪ್ರವೇಶಿಸಿದಾಗ ಕಲ್ಕಿ ದೇವರು ಅವತಾರ ತಾಳುತ್ತಾನೆ ಎಂದು ಹೇಳಲಾಗಿದೆ. ಅವರು ಕಲಿಯುಗದ ಕೊನೆಯಲ್ಲಿ ಮತ್ತು ಸತ್ಯಯುಗದ ಆರಂಭದ ಅವಧಿಯಲ್ಲಿ ಅವತರಿಸುತ್ತಾರೆ. ಪುರಾಣಗಳಲ್ಲಿ ಶ್ರೀ ಹರಿಯ ಹತ್ತನೇ ಅವತಾರದ ದಿನಾಂಕದ ಪ್ರಕಾರ ಭಗವಂತ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಜನಿಸುತ್ತಾನೆ. ಕಲ್ಕಿ ಅವತಾರ ಯಾವಾಗ ಸಂಭವಿಸುತ್ತದೆ? ಧಾರ್ಮಿಕ ಗ್ರಂಥಗಳ ಪ್ರಕಾರ ಕಲಿಯುಗವು ಕ್ರಿಸ್ತಪೂರ್ವ ಮೂರು ಸಾವಿರದ ಒಂದೂರ ಏಳರಿಂದ ಪ್ರಾರಂಭವಾಯಿತು. ಕೃಷ್ಣನು ಭೂಲೋಕವನ್ನು ತೊರೆದ ಕೂಡಲೇ ಕಲಿಯುಗದ ಮೊದಲ ಹಂತ ಪ್ರಾರಂಭವಾಯಿತು. ಪುರಾಣಗಳ ಪ್ರಕಾರ ಭೂಮಿಯ ಮೇಲಿನ ಕಲಿಯುಗದ ಇತಿಹಾಸವು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು. ಕಲ್ಕಿ ಅವತಾರ. ಪುರಾಣಗಳ ಪ್ರಕಾರ ಕಲಿಯುಗದ ಕೊನೆಯಲ್ಲಿ ವಿಷ್ಣುವು ಕಲ್ಕಿ ರೂಪದಲ್ಲಿ ಅವತಾರ ತಾಳುತ್ತಾನೆ. ಸನಾತನ ಧರ್ಮದ ನಂಬಿಕೆಯ ಪ್ರಕಾರ ಈ ಅವತಾರವು ಅಧರ್ಮದ ಅಂತ್ಯವಾಗಿ ಮತ್ತು ಸತ್ಯಯುಗ ಆರಂಭವಾಗುವ ಸಮಯವಾಗಿದೆ. ಕಲ್ಕಿ ಅವತಾರವನ್ನು ತೆಗೆದುಕೊಳ್ಳುವ ಮೂಲಕ ಶ್ರೀಹರಿ ಭೂಮಿಯಿಂದ ಪಾಪಿಗಳನ್ನು ನಾಶಪಡಿಸುತ್ತಾನೆ.
ಕಲ್ಕಿ ಅವತಾರವನ್ನು ವಿಷ್ಣುವಿನ ಭವಿಷ್ಯದ ಹತ್ತನೇ ಅವತಾರವೆಂದು ಪರಿಗಣಿಸಲಾಗಿದೆ. ಕಲ್ಕಿ ಅವತಾರದ ನಂತರ ಕಲಿಯುಗ ಕೊನೆಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಈ ಅವತಾರ ಯಾವಾಗ ಸಂಭವಿಸುತ್ತದೆ, ಅವುಗಳ ರೂಪವೇನು, ಕಲ್ಕಿ ಅವತಾರದ ಪ್ರಮುಖ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಪ್ರಪಂಚದಾದ್ಯಂತ ಸತ್ಯ, ಶಾಂತಿ ಎಲ್ಲವೂ ಕೊನೆಗೊಂಡು ಅನೀತಿ ಹರಡಲು ಪ್ರಾರಂಭಿಸಿದಾಗ ವಿಷ್ಣು ಎತ್ತಲಿರುವ ಹತ್ತನೇ ಅವತಾರವೇ ಕಲ್ಕಿ ಅವತಾರ. ಧರ್ಮಗ್ರಂಥಗಳಲ್ಲಿ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳ ವರ್ಣನೆ ಇದೆ. ಅವುಗಳಲ್ಲಿ ಶ್ರೀಹರಿಯ ಕಲ್ಕಿ ಅವತಾರ ಇನ್ನೂ ಅವತಾರವೆತ್ತಿಲ್ಲ. ಇದಷ್ಟಾಗಿತ್ತು ಕಲ್ಕಿಯ ಜನ್ಮ ರಹಸ್ಯ. ಮುಂದಿನ.